ಗದಗ ಜಿಲ್ಲೆಯಲ್ಲಿ ಗಜೇಂದ್ರಗಡ ಪಟ್ಟಣ ಅತ್ಯಂತ ವಾಣಿಜ್ಯ ಕೇಂದ್ರವಾಗಿರ್ತಕ್ಕಂಥದ್ದು. ಇಲ್ಲಿ ಮೂಲಭೂತ ಸೌಕರ್ಯಗಳಿಗೇನು ಕೊರತೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಇವತ್ತು ನಾನು ನಿಮಗೆ ತೋರಿಸ್ತಂಥ ಸ್ಟೋರಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳಿದ್ದಾವೆ. ಯಾಕಂದರೆ ಮನೆ ಮುಂದೆ ಗಟಾರ್ ಇಲ್ಲ, ಚರಂಡಿ ನೀರು ರಸ್ತೆಗೆ, ಅದೇ ರೀತಿಯಾಗಿರ್ತಕ್ಕಂಥ ಇನ್ನೂ ಅನೇಕ ಸಮಸ್ಯೆಗಳನ್ನು ಈ ಒಂದು ಇವತ್ತಿನ ವಿಶೇಷ ವರದಿಯೊಳಗೆ ತೋರಿಸ್ತಾ ಹೋಗ್ತೀನಿ. ಎಸ್, ಇದು ಎಲ್ಲಿದಪ್ಪ ಅಂತಂದರೆ ಗಜೇಂದ್ರ ನಗರದ 22ನೇ ವಾರ್ಡಿನಲ್ಲಿರ್ತಕ್ಕಂಥದ್ದು ಒಂದು ವಾರ್ಡ್ ಆಗಿದೆ. ಈ ಒಂದು ವಾರ್ಡ್ನಲ್ಲಿರ್ತಕ್ಕಂಥ ಈ ಒಂದು ನಗರದ ಈ ಒಂದು 22ನೇ ವಾರ್ಡ್ನಲ್ಲಿರ್ತಕ್ಕಂಥದ್ದು ಒಂದು ಸಮಸ್ಯೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ, ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆಯಪ್ಪ ಅಂತಂದರೆ ನೀವೀಗ ಆ ದೃಶ್ಯಗಳಲ್ಲಿ ನೋಡಿರ್ಬೋದು, ರಸ್ತೆನೇ ಇಲ್ಲಿ ಚರಂಡಿ ಆಗಿದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚರಂಡಿಗಳಿಲ್ಲ, ಇದಕ್ಕೆ ಚರಂಡಿ ಸಂಪರ್ಕಗಳು ಕೂಡ ಇಲ್ಲಿ ಕಾಣ್ತಾ ಇಲ್ಲ. ಇದರೊಟ್ಟಿಗೆ ನೀವು ನೋಡ್ಬೋದು ಯಾವ ರೀತಿ ರಸ್ತೆಯಲ್ಲಿ ಇರ್ತಕ್ಕಂಥ ನೀರೇ ಮನೆ ಮುಂದೆನೇ, ಅಂದರೆ ಮಕ್ಕಳು ಆಡ್ತಾ ಇರ್ತಾರೆ, ಅದ್ರ ಜೊತೆಗೆ ಹಿರಿಯರು ಇರ್ತಾರೆ, ವಯೋವೃದ್ಧರು ಇರ್ತಾರೆ, ಮಕ್ಕಳು ಎಲ್ಲರೂ ಕೂಡ ಈ ಒಂದು ಆಟ ಆಡೋದ ಸಂದರ್ಭದಲ್ಲಿ ಪ್ರಸ್ತುತವಾಗಿ ಡೆಂಗ್ಯೂ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಮಲೇರಿಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಚಿಕನ್ ಗುನ್ಯ ಆಗಿರ್ಬೋದು, ಈ ರೀತಿ ಅನೇಕ ಆರೋಗ್ಯಕರವಾಗಿರ್ತಕ್ಕಂಥ ಸಮಸ್ಯೆಗಳು ಕೂಡ ಎದ್ದು ಕಾಣ್ತವೆ. ಅದರಲ್ಲಿ ಮನೆಯ ಮುಂದುಗಡೆಯೇ ಈ ಒಂದು ಈ ರೀತಿ ಆದ್ರಪ್ಪ ಅಂತಂದರೆ, ಚರಂಡಿ ಸಂಪರ್ಕ ಇಲ್ಲದೇ ಇರತಕ್ಕಂಥದ್ದಕ್ಕೆ ಕಾರಣದಿಂದಾಗಿ ಅಥವಾ ರಸ್ತೆ ಸಂಪರ್ಕ ಇಲ್ಲದೇ ಇರತಕ್ಕಂಥ ಕಾರಣದಿಂದಾಗಿ ಇವೆಲ್ಲವೂ ಕೂಡ ಒಂದು ರೋಡಿಗೆ ಅಂದರೆ ರಸ್ತೆಗೆ ಇವೆಲ್ಲವೂ ಕೂಡ ಬಂದು ಇಳಿದಿರುವಂಥದ್ದು ಕಾಣ್ಬೋದಾಗಿದೆ. ಇದರೊಟ್ಟಿಗೆ ನಾನು ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಈಗ ಇಲ್ಲಿ ನೋಡಿ, ಯಾವ ರೀತಿಯಾಗಿರ್ತಕ್ಕಂಥ ಅವ್ರ ಮನೆ ಮುಂದೆನೇ ಅವರು ಚರಂಡಿ ಇಲ್ಲ, ಅನಿವಾರ್ಯವಾಗಿ ಅವ್ರು ರಸ್ತೆಗೆ ಬಿಡಬೇಕಾಗ್ತದೆ. ಚರಂಡಿ ಇತ್ತಪ್ಪ ಅಂತಂದ್ರೆ ಅವರೆಲ್ಲರೂ ಕೂಡ ಆ ಚರಂಡಿಗೆ ಆ ಒಂದು ಸಂಪರ್ಕಗಳನ್ನು ತಮ್ಮ ಮನೆ ಇರ್ತಕ್ಕಂಥ ಸಂಪರ್ಕಗಳನ್ನು ಚರಂಡಿಗೆ ಕಳಿಸ್ತಾ ಇದ್ರು. ಆದರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಅನೇಕ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿರ್ತಕ್ಕಂಥದ್ದು 22ನೇ ವಾರ್ಡಿನ ಒಂದು ಈ ಒಂದು ಏರಿಯಾ ಅಂದರೆ ಈ ಒಂದು ನಗರವಾಗಿದೆ ಅಥವಾ ಈ ವಾರ್ಡಿನಲ್ಲಿರ್ತಕ್ಕಂಥದ್ದು ನಿವಾಸಿಗಳಾಗಿದ್ದಾರೆ. ಈ ಭಾಗದಲ್ಲಿ ಅಂದರೆ ಇಲ್ಲಿರ್ತಕ್ಕಂಥದ್ದು ಈಗ ನೀವು ಏನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಇದರಿಂದ ಹಿಡ್ಕೊಂಡು ಅಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ರಸ್ತೆ ಇಲ್ಲ. ಅನಂತರ ಇಲ್ಲಿ ಇದು ಮುಖ್ಯ ರಸ್ತೆಗೆ ಸಂಪರ್ಕ ಮಾಡುವಂಥ ರಸ್ತೆ ಆಗಿದೆ. ಇದು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಿಸಿ ಬೆಡ್ ಆಗಿರ್ಬೋದು ಅಥವಾ ಡಾಂಬರೀಕರಣ ಆಗಿರ್ಬೋದು ಅಥವಾ ಗಟಾರ್ ಆಗಿರ್ಬೋದು, ಯಾವುದೇ ರೀತಿಯ ಕೂಡ ಈಗ ಕೂಡ ಇಲ್ಲ. ಯಾಕಂದರೆ ಇದು ಮುಖ್ಯ ರಸ್ತೆಗೆ ಸಂಪರ್ಕಿಸಿರ್ತಕ್ಕಂಥದ್ದು. ಅದರೊಟ್ಟಿಗೆ ಈಗ ಒಟ್ಟಾರೆಯಾಗಿ ಈ ಒಂದು ನೋಡಿದ್ರಪ್ಪ ಅಂತಂದರೆ ಒಟ್ಟು ನಾಲ್ಕು ಒಂದು ಪ್ರದೇಶಗಳು, ನಾಲ್ಕಲ್ಲಿರ್ತಕ್ಕಂಥ ನಿವಾಸಿಗಳಿಗೂ ಕೂಡ ಇದು ಮುಖ್ಯ ರಸ್ತೆಯಾಗಿದೆ. ಹಾಗೆ ನಾವು ಈಗ ನಿವಾಸಿಗಳಿದ್ದಾರೆ, ಈ ಒಂದು ಏರಿಯಾದಲ್ಲಿರ್ತಕ್ಕಂಥ ನಿವಾಸಿಗಳಿದ್ದಾರೆ, ನಿವಾಸಿಗಳನ್ನು ಮಾತಾಡ್ಸ್ತಾ ಹೋಗ್ತೀನಿ. ಏನು ಸಮಸ್ಯೆ ಅಂತ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗೇನು ಸಮಸ್ಯೆ ಸರ್ ಇದು?
ಸಮಸ್ಯೆ ಸರ್ ರೋಡಿಂದ ಸರ್, ರೋಡು ಒಟ್ಟು ಅವ್ರು ದಾದ ಮಾಡವಲ್ರು.
ಹಾಂ
40-45 ವರ್ಷ ಅದು ಪ್ಲಾಟ್ ಆಗಿ ಒಟ್ಟು ಅದ್ರ ಸನೇಕಿಲ್ಲ.
ಹಾಂ ರೀ,
ಎಲೆಕ್ಷನ್ ಆದಾಗ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ, ಅದನ್ನು ಇದನ್ನು ಮಾಡ್ತಾರೆ ಅವ್ರ ಕೆಲಸ.
ಹಾಂ.
ಒಳ್ಳೆ ಮೂಸು ನೋಡೋದು.
ಅಂದರೆ ಇವಾಗ ಈಗ ನೀವು ಈಗ ಗಟ್ರ ಗಿಟ್ರ ಏನು ಸಂಪರ್ಕ ಅದಾವ ಇಲ್ಲ ರೀ?
ಗಟ್ರ ಅದಾವ್ರಿ, ಮನೆಯಿಂದ ಅದಾವ, ಆದ್ರೆ ಮುಂದೆ ದಾರಿ ನೋಡ್ರಿ ಗಲೀಜು ಹೆಂಗದ, ಮುಂದಲ್ದು ಹೆಂಗೈತೆ ಪರಿಸ್ಥಿತಿ.
ಹಾಂ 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 ಹಾಂ.
ಗಟ್ರ ನೀರೆಲ್ಲ ರೋಡಿಗೆ ಬರ್ತಾವ ಸರ್?
ಹಾಂ, ರೋಡ್ಗೆ ಬರ್ತಾವ್ರಿ.
ಗಟ್ರ ನೀರೆಲ್ಲ ಈಗ ನಿಮ್ಗೆ ರೋಡ್ ಇಲ್ಲಾರ್ದು ಎಷ್ಟು ದಿವಸ ಸರ್ ರೋಡ್ ಇಲ್ಲ?
ಇದು ರೋಡ್ ಅಲ್ರಿ, ಇದು ಪ್ಲಾಟ್ ಆಗಿ ಈಗ ಜನತಾ ಪ್ಲಾಟ್ ಆಗಿ ಒಂದು 40-45 ವರ್ಷ ಆಗಿದೆ.
ಹಾಂ,
ಅಲ್ಲಿವರೆಗೂ ಇಲ್ಲಿನವರೆಗೂ ಇಲ್ಲ, ಒಟ್ಟ ರೋಡಲ್ಲ.
ರೋಡ ಇಲ್ಲ ಒಟ್ಟ. ಮತ್ತು ಇದೇ ಕಾಲ್ದಾರಿ ಮಾಡ್ತಾರೆ.
ಇದು ಇಷ್ಟಾಗ ಇಷ್ಟ ಅಡ್ಡಾಡೋದು ರಜನೆಗೆ ನಾವು.
ಮಳೆ ಗಿಳಿ ಬಂದ್ರೆ ಸರ್ ಹೆಂಗೆ?
ಮಳೆ ಬಂದರೆ ಎಷ್ಟ ಹುದಲಾಗ ಹುಡ್ರು ನೋಡ್ಬೇಕ್ರಿ ನೀವು. ಇನ್ನು ಮಳೆ ಆತಂದ್ರೆ ಹುಡ್ರು ಆ ಹುದಲಾಗ ಆಡ್ತಿರ್ತಾವೆ, ಏನು ಮಾಡೋದು?
ಹಾಂ ರೀ, ಬಿದ್ದಿರ್ತಾವೆ ಗಾಡಿ ಗಿಡಿ ಎಲ್ಲ ಬಿದ್ದಿರ್ತಾವ್ರಿ.
ಬಿದ್ದಿರ್ತಾವ, ಎದ್ದಿರ್ತಾವ, ಏನು ಮಾಡಕ್ಕೆ ಬರಗಲ್ಲ ರೀ ನಮ್ಮ ಮನೆ. ಎಷ್ಟ ಹೇಳೋದ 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 ಆತು.
ಹಾಂ ರೀ, ಒಟ್ಟು ಏನೂ ಕಾಮಗಿಲ್ಲ.
ನಿಮ್ಮ ಮಿಸ್ಕಿನ ಇದು ಇದು ಇದಕ್ಕೆ 2 ಸಲ ಬಂದು ಹೋಗಿರಿ ನೀವು.
ಹಾಂ ರೀ, ಬಂದು ಹೋಗಿದ್ದಾರೆ, ವರದಿ ಆಗಿದೆ, ಏನೂ ಮಾಡಿಲ್ಲ.
ಬಂದು ಹೋಗ್ಯಾರ ಹಿಂದಕ್ಕೆ ಬಂದು ಹೋಗಿದ್ದಾರೆ, ಏನೇನಾಗಿಲ್ಲ.
ಆ ಗಟ್ರ ಬಳ್ಯಾರ ಬರ್ತಾರ, ಅಷ್ಟ ಬಳದು ಹೋಗ್ಬಿಡ್ತಾರೆ.
ಹಾಂ ರೀ, ಹಾಂ ರೀ,
ಒಟ್ಟ ಇಲ್ಲ ನೋಡ್ರಿ ಸರ್, 40 ವರ್ಷ ಆತು
ಅಲ್ಲಿ ಅಷ್ಟ ಬಳದು ಹೋಗ್ತಾರ್ರಿ, ಅಲ್ಲಿ ಹಿಂದೆ ಬೆಳೆಯಂಗಿಲ್ಲ, ಏನಿಲ್ಲ.
ಒಟ್ಟ ಆ ಥರ ಬರಲ್ಲ.
ಹಾಂ, ಹಿಂದೆ ಒಟ್ಟೆ ಬೆಳೆಯಂಗಿಲ್ಲ ರೀ.
ಒಟ್ಟ ಇಲ್ಲ ಸರ್.
ಎಲ್ಲ ಕಡಿಸ್ಕೊಂಡು ನಮಗೂ ಇದು ಆಗ್ಬಿಟ್ಟವ, ಒಂದು ರೋಡ್ ಇಲ್ಲ.
ಗಟ್ರ ಮಾಡ್ಯಾರ ಬಿಡ್ರಿ, ಹಿಂದೆ ಒಟ್ಟ ಬೆಳ್ಯಾಕ ಬಂದಿಲ್ಲ ನೋಡ್ರಿ. ಈಗ 5 ವರ್ಷ ಆತ್ರ ಅಲ್ಲಿ.
ಒಟ್ಟ ಆದ್ರೆ ಇದನ್ನೆಲ್ಲ ನೀವು ಸ್ವಚ್ಛ ಮಾಡ್ಕೊಂತೀರೇನ್ರಿ?
5 ವರ್ಷಕ್ಕೊಮ್ಮೆ ಎಷ್ಟು ಮೆಂಬರ್ ಬಂದ್ರು ಗಟ್ರ ಬೆಳ್ಯಾಕಂತ ನಾವ್ ಹೇಳಕ್ ಹೋಗ್ತೀವಲ್ರಿ ಮನೆ ಮನೆ, ಹ್ಞೂ ಅಂತಾರ್ರಿ, ಬರಂಗಿಲ್ಲ, ಮುನ್ಸಿಪಾಲ್ಟಿ ಹೋಗ್ರಿ ಅಂತಾರ.
ತಮ್ಮ ತಮ್ಮ
ಅಲ್ರಿ, ಈಗ ಇದನ್ನೆಲ್ಲ ನೀವು ಸ್ವಚ್ಛ ಮಾಡ್ಕೊಂತೀರನ್ನೆಲ್ಲ ನೀವ?
ಹಂಗ ಬಿದ್ದೈತ್ರಿ, ತುಂಬೈತ್ ನೋಡ್ರಿ, ಗಟ್ರ ತುಂಬೈತ್ರಿ.
ದಿವಸ ಜಗಳ
ಈ ಲೈನ್ ಬರಂಗೇ ಇಲ್ರಿ, ಈ ಲೈನ್ ಮಾಡಿದ್ರೆ ಈ ಲೈನ್ ಬರಂಗಿಲ್ರಿ.
ಹಾಂ
ಯಾಕ್ರೆ ಈ ಲೈನ್ ಅಷ್ಟ ಒಟ್ಟಾಗಿರ್ತಾರ, ಈ ಲೈನ್ ಹಾಕಿರಂಗಿಲ್ಲ. ಈಗ ನೋಡ್ ಬರ್ರಿ ಅಲ್ಲಿ,
ನಾವು
ಹೋದ್ರೆ ಅಂದ್ರೆ ಮತ್ತೆ ಎಲ್ಲರೂ
ಈಗ ನೋಡಿದ್ರೆ ಏನಂತೀರಿ, ನಮ್ಮ ಮನೆ ನೋಡಿದ್ರೆ ಏನಂತೀರಿ ನೀವು?
ಬಡ್ದಾಡಿ ಸಾಯೋರ್ರಿ ಇಲ್ಲಿ ಮನೆ ಮನೆ ಮನ್ಯಾಗ
ಇಲ್ಲಿ ಹೆಣ್ಮಕ್ಳು ಜಗಳ ಮಾಡಿ ಸಾಯ್ಬೇಕ್ರಿ ಇಲ್ಲಿ ದಿವಸ.
ವಾಂತಿ ಬರ್ತ್ರಿ, ವಾಂತಿ ವಾಂತಿ ಬರಂಗೈತ್ರಿ.
ಸರ ಹಿಂದ್ ಗಟ್ರ ಮಾಡ್ಕೊಡ್ರಿ.
ಅವ್ರವ್ರ ಮನಿಂದ ಅವ್ರು ಸ್ವಚ್ಛ ಮಾಡ್ಕೊಂತಾರ, ನಮಗ ಅಕ್ಕನ್ ಮಾಡಕ ಬರಂಗಿಲ್ರಿ ಯಾರು.
ಬರಂಗಿಲ್ಲ.
ಅಲ್ಲ, ಒಟ್ಟ ಈ ರೋಡ್ ಇಲ್ಲ ಇಲ್ಲಿ ಒಟ್ಟ.
ನಮಗ
ರೋಡ ಮಾಡಿಲ್ರಿ ಅವ್ರು.
ಮಾಡ್ತೇವೆ ಅಂತ ಅಳತೆ
ನಮ್ಮ ಮಕ್ಳು ಹುಡ್ರು ಇಟ್ಟೊಂದ್ ಇಟ್ಟೊಂದ್ ಆಡ್ತಾವ್ರಿ, ಏನ್ ಮಾಡನ್ರಿ
ಎಷ್ಟು ಮೆಂಬರ್ ಬಂದ್ರು ರೋಡ್
ಮಾಡ್ಕೊಂಡು
GPS ಒಂದು 4-5 ಸಲ GPS ಮಾಡ್ಯಾರ.
ಮಾಡಿಲ್ರಿ,
ಹಾಂ,
GPS ಮಾಡಿದ್ರು ಒಟ್ಟ ಮಾಡಿಲ್ಲ.
ಮಾಡಿಲ್ಲ.
ಅದು ರೋಡ್ ಮಾಡಬೇಕು ಅಂತೇಳಿ road.
ಹಾಂ, ರೋಡ್ ಮಾಡ್ಬೇಕಂತ GPS Election ಮುಂದಿದ್ದಾಗ ಬರ್ತಾರೆ,
ಹಾಂ ರೀ,
ಮಾಡ್ಬೇಕಂತಾರ್ರಿ ಸರ್, ಅವ್ರು ಮಾಡವಲ್ರಿ.
ಎಲೆಕ್ಷನ್ ಮುಂದಿದ್ದಾಗ ಬರ್ತಾರೆ, ಆಮೇಲೆ ಮಾಡಲ್ಲ.
ಹ್ಞೂ.
ಆತ್ ಇಲೆಕ್ಷನ್ ಗೆದ್ದಿಂದ ಆಗೋದು.
ಅಲ್ಲ, ಎಲೆಕ್ಷನ್ ಟೈಮ್ನಾಗೆಲ್ಲ ನಿಮ್ಗೆ ಅಷ್ಟೇ ಮಾಡ್ಕೊಡ್ತಾರೆ.
ಹಾಂ, ಎಲೆಕ್ಷನ್ ಟೈಮಾಗ ಬರ್ತಾರೆ, GPS ಮಾಡ್ಕೊಂಡು ಹೋಗ್ತಾರೆ,
ಹಾಂ,
ಮಾಡ್ತೇವೆ ಮಾಡ್ತೇವೆ ಅಂತ ಬರ್ತಾರ,
ಮಾಡ್ತೀವಿ ಅಂತಾರೆ, ಮಾಡಲ್ಲ.
ಅಲ್ಲ, ಪುರಸಭೆಯಿಂದ ಅಧಿಕಾರಿಗಳು ಬಂದಿರ್ತಾರನ್ರಿ?
ಗೆದ್ದಿಂದ ಹಿಡ್ಕೋರಿ ಅಂತ ಹೇಳಂದು
ಇಲ್ಲ?
ಯಾರು ಬರಲ್ರಿ ಇಲ್ಲಿ, ಯಾವ ಪುರುಷ ಬರಲ್ಲ, ಯಾರು ಬರಲ್ಲ.
ಅದ ಸರ್, ಅಲ್ಲಿ ಹಿಂದೆ ಗಟ್ರ ಒಂದು ನೋಡಿ ನೋಡ್ರಿ.
ಮೆಂಬರ್ ಮಾಡ್ತೀನಿ ಅಂತಾರೆ, ಮಾಡಲ್ಲ ಅವರು.
ಮೆಂಬರ್ ಬರಂಗಿಲ್ರಿ ಕರ್ಯಾಕ್ ಹೋದ್ರಿ ಇಲ್ಲೇ.
ಹೋಗಿದ್ರ ಏನಂತಾರ್ರಿ, MLA ಬ್ಯಾಡ ಅಂದಾರ ರೋಡ್ ಅಂತ ಹೇಳ್ಯಾರ್ರಿ ನಮ್ಗ ಮೊನ್ನೆ.
ಹಾಂ ಹಾಂ, ಇದನ್ನ
ಅದು ಮನ್ಯಾಗ ನೀರು ಹೊಕ್ಕೊಂತೈತ್ರಿ, ಅಲ್ಲಿ ಗಟ್ರ ನೀರು ಮನ್ಯಾಗ ನೀರು ಬಚ್ಚಲ್ದಾಗ ಹೊಕ್ಕೊಂತೈತೆ.
ಇವನ ಬ್ಯಾಡ ಅಂತ ಹೇಳ್ಯಾರಂತ್ರಿ. ಯಾರ್ದ ಮುಸುಡ್ ಮನಿ ಬಂದಾವಂತ ಅವ್ರ ಮನಿ ತಾ ಕಷ್ಟ ಹಾಕ್ಬೇಕಂತ
ಅಲ್ಲೊಂದಿಟ್ಟು ಮಾಡಿರ್ತಾರ, ಅದು ಒಂದ್ ಸ್ವಲ್ಪ ಕ್ಲೀನ್
ಅದೊಂದು
ಬಂದೈತಂತ್ರಿ, ನಿಮ್ಮ ರೋಡ್
ಮಾಡ್ರಿ.
ಸ್ವಲ್ಪ ಹಿಂದೆ ಮಾಡ್ಕೋರಿ ಬೇಕಾರೆ.
ಹಾಕೋದ್ ಬಂದಿಲ್ಲ ಅಂತ್ರಿ.
ಯಾರು ಅಂದ್ರಲ್ಲ?
ಮನಿ ನೋಡ್ರಿ ಅಲ್ಲಿ ಹೆಂಗೈತಿ,
ದುರ್ಗಪ್ಪನ ಅಂದನ್ರಿ ಮೊನ್ನೆ MLA ಈತ ಮೆಂಬರ್ ರೀ.
ಹಾಂ, ಏನು ಏನು
ಆತ ಏನ ನಾ ಹಿಂಗಪ್ಪ ರೋಡ್ ನೋಡ್ಬಾ ನಮ್ಮ ಕಡೆ ಅಂತಂದ್ರ MLA ಅಂತ್ರಿ ಬ್ಯಾಡ ಅಂದಾರಂತ್ರಿ ಇಲ್ಲಿ ರೋಡ್ ಹಾಕಾಕ.
ಒಟ್ಟ ಬರಂಗಿಲ್ಲ ಬಿಡ್ರಿ sir.
MLA ಬೇಡ ಅಂದ್ರಂತ.
ಬ್ಯಾಡ ಅಂದ್ರಂತ, ಇಲ್ಲಿ ಬ್ಯಾಡ ಇಲ್ಲ ಬ್ಯಾರೆ ಕಡೆ ಹಾಕ್ರಿ ಅಂತ ಹಾಕ್ಸ್ಯಾರ, ನಾ ಏನ್ ಮಾಡ್ಲವ ಅಂತಾನತ.
ಹಾಂ, ಮತ್ತು ಅವ್ರಿಗೆ ಕೇಳಬೇಕಿಲ್ಲ, ಇಲ್ಲಿ ನಿವಾಸಿಗಳು ನಾವು ಹೌದು ಅಲ್ಲ ಅಂತ ಕೇಳಬೇಕಿಲ್ಲ.
ಅದ ಅದನ್ನ ಹೇಳಿದ್ರಿ
ನಾವು
ಅಯ್ಯಯ್ಯ,
ಮತ್ತೆ ಅವ್ರ
ಯಾರು ಕೇಳ್ಬೇಕ್ರಿ ಸರ್ ಇಲ್ಲಿ?
ಇಲ್ಲಿ ನಾವು ಹೌದಲ್ಲ, ನಾವು ಈ ಓಣಿ ನಿವಾಸಿಗಳು ಹೌದಲ್ಲ ಅಂತ ಕೇಳಿದ್ರೇನ್ರಿ?
ಮೆಂಬರ್ಗಳ ಹಿಂಗಂದ್ರ ಮತ್ತೆ ಇನ್ನು ಯಾರು ಕೇಳ್ಬೇಕ್ರಿ ನಾವು? ಅದ ನಾವ್ ಅಲ್ರಿ ಅವ್ರು ಅದಕ್ಕ ಅಂದಾರ.
ಏನ್ ಕೇಳ್ತಾರ್ರಿ ಅವ್ರಿಗೆ?
ಮತ್ ನಾವು ಮೆಂಬರ್ಗಳು ಹಿಂಗಂದ್ರ ನಾವ್ ಏನ್ ಮಾತಾಡ್ಬೇಕು ಹೇಳ್ರಿ ಹಾಗಾರ. ಅವ್ರೇನೋ MLA ಬ್ಯಾಡ ಅಂದಾರಂತ, ಬಂಡಿ ಕಾಕಪ್ಪನಾರ ಬ್ಯಾಡ ಅಂದಾರ
ಒಂದ್ ಲೈಟ್ ಹೋದ್ರೆ ಹೇಳಕ್ ಹೋಗಿರ್ತೀವಲ್ರಿ,
ಹಾಂ,
ಶಾಸಕರ ಅಂತ ಹೇಳ್ಯಾರ್ರಿ ನಮ್ಗ ಅವ್ರು.
ಮುನ್ಸಿಪಾಲ್ಟಿ ಹೋಗಿ ಅರ್ಜಿ ಹಾಕ್ರಿ ಅಂತಾರ. ನಾವ್ ಹೆಣ್ಮಕ್ಳು ಇದ್ದವ್ರು ಮುನ್ಸಿಪಾಲ್ಟಿ ಹೋಗಿ ಅರ್ಜಿ ಹಾಕೋಣ ಸರ್?
ಇಲ್ಲೇನು ಲೈಟ್ ಗೇಟ್ ಸಂಪರ್ಕಗಳು ಏನಾದ್ರು?
ಈಗ ಎಲ್ಲ ಮತ್ತೆ ಅವ್ರು ಹೇಳ್ಸಿಟ್ಟು ಮುನ್ಸಿಪಾಲ್ಟಿಗೆ ಹೋಗಾಕ ಕುಂತೀವ್ರಿ ಈಗ.
ಲೈಟ್ ಮಾಡ್ತಾರ್ರಿ, ಮಾಡಕ್ ನಮ್ಗೆ ರೋಡಿಂದ ಬಂದೈತ್ರಿ ನಮ್ಗೆ ಸಮಸ್ಯೆ.
ಇದು ಮೇನ್ ರೋಡ್.
ಮೇಲ್ ರೋಡ್ ಆಗ್ಬೇಕ್ರಿ, ಆಮೇಲೆ ಅವ್ರ ಗಟ್ರ ಮಾಡ್ಬೇಕು.
ದೊಡ್ಡ
ಇಲ್ಲಿ ಮಕ್ಕಳಿಗೆ ಏನು ಸುರಕ್ಷತೆ ಐತೆ? ಏನಿಲ್ಲ ಮಕ್ಕಳಿಗೆ ಅಂದ್ರೆ ಏನಿಲ್ಲ.
ಮಕ್ಕಳಿಗೆ ಎಲ್ಲ ಜಡ್ ಬಂದು ದಪ್ಪ ಬಂದು ನಗಡಿ ಕೆಮ್ಮು ಜಡ್ ಬಂದು ಎಲ್ಲ ದವಾಖಾನೆ ಮನೆ ತೋರ್ಸ್ಕೊಂಡು ಎಲ್ಲ ಹೊಲಿಗೆರೆ ಮಾಡೀವ್ರಿ ನಾವು.
ಹಾಂ, ಎಸ್, ಇದು ಯಾವ ರೀತಿಯಾಗಿರ್ತಕ್ಕಂಥ ಮಹಿಳೆಯರು ಆಕ್ರೋಶಗೊಂಡಿದ್ದಾರೆ. ಇಲ್ಲಿನ ಪುರಸಭೆ ಸದಸ್ಯರು ಹೇಳ್ತಾರಂತೆ, ಈ ಒಂದು ರೋಡನ್ನ MLA ಅವರು ಬೇಡ ಅಂದ್ರು ಅಂತೇಳಿ. MLA ಅವರು ಯಾಕೆ ಬೇಡ ಅಂದ್ರು? ಯಾಕೆ ಇಲ್ಲಿ ನಿವಾಸಿಗಳು ಹೌದು ಅಲ್ವಾ ಅವರು? ಆ ರೀತಿ ಒಂದು ಪ್ರಶ್ನೆ ಒಂದು ಉದ್ಭವ ಆಗ್ತಾ ಇದೆ. ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ ಅದಾಗಿತ್ತು, ಯಾಕೆ ನಾವು ಈ ವಾರ್ಡಿನ ನಿವಾಸಿಗಳಲ್ವಾ, ಹಾಗಾದರೆ ಈ ವಾರ್ಡಿನಲ್ಲಿ ಇರ್ತಕ್ಕಂಥ ಸೌಕರ್ಯಗಳನ್ನು ನಮಗೆ ಪಡೆದುಕೊಳ್ಳೋ ಹಕ್ಕಿಲ್ವಾ ಅನ್ನುವಂಥ ಒಂದು ಮಹಿಳೆಯರೆಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡುವಂಥ ಒಂದು ವಿಷಯವಾಗಿತ್ತು. ಇದು ಇವತ್ತಿನ ಸ್ಟೋರಿ ಆಗಿತ್ತು. ಇಲ್ಲಿನ ಓಣಿಯ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪಣ ಬಂಕದವರಿದ್ದಾರೆ. ಈ ಒಂದು ವಾರ್ಡಿನ ಕುರಿತಾಗಿ ಅವರು ಒಂದು ಏನು ಹೇಳ್ತಾರೆ, ಅವರು ಕೂಡ ಇದೇ ವಾರ್ಡಿನ ನಿವಾಸಿಗಳಾಗಿದ್ದರು ಕೂಡ ಏನು ಹೇಳ್ತಾರೆ ಈ ಒಂದು ವಾರ್ಡಿನ ಸಮಸ್ಯೆ ಬಗ್ಗೆ ಸವಿಸ್ತರವಾಗಿ ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಈಗ ಏನು ಸರ್ ಇದು ಸಮಸ್ಯೆ ಏನು ಸರ್ ಇದು? ಇಲ್ಲಿ ರಸ್ತೆ ಆಗಕ್ಕೆ ಆಗುತ್ತಾ ಅಥವಾ ಆಗಲ್ಲ ಸರ್ ಇದು?
ಸರ. ರಸ್ತೆ ಆಗುತ್ತಾ?
ಹ್ಞೂ
ಈ ಮಾನ್ಯ ಶಾಸಕರು ಈ ಹಿಂದೆ ಮೈನಾರಿಟಿ ಗ್ರ್ಯಾಂಟ್ 50 ಲಕ್ಷ ಬಿಡುಗಡೆ ಆಗಿತ್ತು.
ಹ್ಞೂ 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 ರೀ.
ಆ ಬಿಡುಗಡೆ ಆದಾಗ ಅದು ಮೈನಾರಿಟಿ ಕಾನೂನೊಳಗನ ಆಗಬೇಕನ್ನೋ ಒಂದು ಉದ್ದೇಶದಿಂದ ಮಾನ್ಯ ಶಾಸಕರು ಅಲ್ಲಿ
ಹ್ಞೂ. ಅಲ್ಲ, ಇವಾಗಿಂದಲ್ಲ, ಈಗ ಈ ಇಷ್ಟು ವರ್ಷಗಳ ಕಾಲ ಏನಾಗಿದೆ ಸರ್ ಇದು?
ಈಗ ಸುಮಾರು ನಾನು ಈ ಹಿಂದೆ BJP ಸರ್ಕಾರ ಇದ್ದಾಗ ತೊಂಡ್ಯಾಳವರು ಅಧ್ಯಕ್ಷರಿದ್ದರು, ಆನ ಕವಿತಾ ಜಾಲಾಳವರಿದ್ದರು.
ಹಾಂ ಹಾಂ
ಈ ಹಿಂದೆ ನಮ್ಮ ಮೆಂಬರ್ ಆದವ್ರಿಗೆ ನಾನು 10 ಸಲ ಮನವಿ ಕೊಟ್ಟೀನಿ ಪುರಸಭೆದೊಳಗೆ.
ಹ್ಞೂ
ನನ್ನ ಕಡೆ ಇನ್ನೂ ದಾಖಲೆಗಳದಾವು.
ಹಾಂ
ಅವರು ಕೇಳಿದಾಗ, ಮೆಂಬರ್ ಕೇಳಿದಾಗೆಲ್ಲ ನಾನು ಇನ್ನೂ 5 ವರ್ಷ 6 ವರ್ಷ ಅಧಿಕಾರ ಐತೆ, ನಾನು ಲಾಸ್ಟ್ ಪೀಡ್ನಾಗ ನೋಡ್ತೀನಿ ನೋಡಿ, ನಿಮ್ಗೆ ಹಾಕ್ತೀನಿ ಅನ್ನೋ ಉದ್ದೇಶ ಬರೀ ಇದೇ ಹೇಳಿದರು.
ಹಾಂ
ಈ ರೀತಿ ಇದೇ ರೀತಿ ಹಲವಾರು ಈ ಎಲ್ಲ ಈ ಓಣಿ ತಕ್ಕಂತೆ ಇರ್ತಕ್ಕಂಥ ಎಲ್ಲ ಮಹಿಳೆಯರು ಎಲ್ಲರೂ ಕೂಡ ನಾನು ಅನೇಕ ಬಾರಿ ಮನವಿ ಕೊಟ್ಟೀನಿ ಪುರಸಭೆಗೆ.
ಹ್ಞೂ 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 ಹಾಂ.
ಅವರು ಹಾಕ್ತೀನಿ ಹಾಕ್ತೀನಿ ಅಂದಾಗ ಮೊನ್ನೆ ಮಾನ್ಯ ಶಾಸಕರಿಗೆ ಮಿಕ್ಕ
ಅಲ್ಲ, ಈ ಓಣಿಯ ಪುರಸಭಾ ಸದಸ್ಯರು ಹೇಳ್ತಾರಂತೆ ಆ MLA ಅವ್ರು ಬೇಡ ಅಂದರು ಅಂತೇಳಿ, ಅದು ಏನು ಸರ್ ಅದು?
ಅದು ಸತ್ಯಕ್ಕೆ ದೂರವಾದ ಸಂಗತಿ ಅದು.
ಹಾಂ
ಆ ರೀತಿ ಅವ್ರು ಯಾವುದೇ ರೀತಿ ಇಲ್ಲ. ಅವ್ರು ಏನು ಹೇಳ್ಯಾರಂದ್ರೆ SCPದೊಳಗೆ ಇಲ್ಲಿ 50 ಲಕ್ಷ ಹಾಕಿ ಕೊಡ್ತೀನಿ ನಿಮ್ಮ ಏರಿಯಾಕಂತ ಸಾಹೇಬರು ನಂಗೆ ಮಾತು ಕೊಟ್ಟಾರೆ.
ಹಾಂ ಹ್ಞೂ. ಅಲ್ಲ, ಮತ್ತು ಪುರಸಭಾ ಸದಸ್ಯರೇ ಈ ರೀತಿ ಅಂದರೆ ಮತ್ತು ವಾರ್ಡಿನ ನಿವಾಸಿಗಳು, ಅದರಲ್ಲಿ ಮುಗ್ಧ ನಿವಾಸಿಗಳು ಈ ವಾರ್ಡಲ್ಲಿ ಇರ್ತಕ್ಕಂಥವ್ರು, ಅವ್ರು ಏನು ಸರ್ ಅವರು?
ಇದು ಅವರು ಈ ಮಾತು ಹೇಳ್ಯಾರ ಅನ್ನೋದಕ್ಕೆ ಯಾವುದೇ ರೀತಿ ಸಾಕ್ಷಿ ಇಲ್ಲರಿ.
ಹಾಂ
ಆನಂತರ ನಾವು ಈಗ ಹಲವಾರು ಶಾಸಕರಿಗೆ ಮನವಿ ಕೊಟ್ಟಾಗ ಶಾಸಕರು ಏನಂದರು, ಇಲ್ಲೇ ಎಲ್ಲ SC ST ಜನಸಂಖ್ಯೆ ಇರೋದ್ರಿಂದ ನಿಮ್ಗೆ SCP ಒಳಗೆ 50 ಲಕ್ಷ ರೂಪಾಯಿ ಅನುದಾನ ಹಾಕಿ ಕೊಡ್ತೀವಿ, ನೀ ಇಲ್ಲಿ ಎಲ್ಲ ರೋಡ್ ಎಲ್ಲ ಸಿಸ್ಟಮೆಟಿಕ್ ಮಾಡಿರಿ, ಯಾವುದೇ ರೀತಿ ಜನತಾ ಪ್ಲಾಟ್ನೊಳಗೆ ಒಂದು ರೋಡ್ ಉಳಿಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಶಾಸಕರದ್ದು ಒಂದು ಗುರಿ ಐತೆ.
ಹ್ಞೂ ಹ್ಞೂ
ಅದೇ ರೀತಿ ಇದು ಬರೀ ರೋಡಲ್ಲ, ಹಲವಾರು ಮಂದಿಗೂ ಕೂಡ ಬಡ ಇಲ್ಲೆಲ್ಲ ಬಡ ಸಂಖ್ಯೆ ಮನೆ ಒಳಗೆ ಮನೆ ಇರೋದ್ರಿಂದ ಗುಡಿಸಲು ನಿವಾಸಿಗಳ ಗುಡಿಸಲು ಮುಕ್ತ ನಿವಾಸಿಗಳಾಗಬೇಕಂತ ಈ ಹಿಂದೆ ಮೊನ್ನೆ ನಾವು ಈಗಾಗಲೇ ಪುರಸಭೆಯ ಇದು ಆಶ್ರಯ ಕಮಿಟಿ ಸದಸ್ಯರನ್ನ ಮಾಡ್ಯಾರ ನಮ್ಮನ್ನು ಕೂಡ ಸಾಹೇಬರು.
ಹ್ಞೂ
ಆ ಕಾರಣದಾಗ ಮೊನ್ನೆ ಈಗಾಗಲೇ 2000 ಮನೆ ಪ್ರಸ್ತಾವನೆ ಕೊಟ್ಟಿವಿ ಸಾಹೇಬ್ರಿಗೆ, ಗಜೇಂದ್ರಗಡ ನಗರಕ್ಕೆ 2000 ಮನೆ ಕೊಡ್ಬೇಕ್ರಿ ಅಂತೇಳಿ. ಆಯಿತು, 500 ಮನೆ ಇದ್ದಂಥ ಸ್ಥಳದಲ್ಲೇ ಗುಡಿಸಲ ಏನು ತಗಡು ಗಿಗಡು ಗುಡಿಸಲ್ದಾಗ ಇರ್ತಾರಲ್ಲ, 500 ಅವ್ರದ್ದೇ ಸ್ವಂತ ಜಾಗ ಇದ್ದಲ್ಲೇ ಕಟ್ಟಬೇಕು. ಅದು ಜನರಲ್ಗೆ 2.70, SCಗೆ 6 ಲಕ್ಷ ರೂಪಾಯಿ ಅಂತೇಳಿ. ಮತ್ತು 12 ಎಕರೆ ಜಾಗ ಹಿಡಿಯೋಕ್ಕೂ ಸಾಹೇಬ್ರಗಳ ಈಗಾಗಲೇ ಪ್ರಸ್ತಾವನೆ ಕೊಟ್ಟಿವಿ ಸಾಹೇಬ್ರಿಗೆ, 12 ಎಕರೆ ಜಾಗ ಹಿಡಿಯೋಕೆ ಅದರೊಳಗೆ 1500 ಮನೆ ಕುಂದಿರ್ಸ್ಬೇಕಂತಲೂ ಹೇಳೀವಿ. ಆದ್ರೆ ಈಗಾಗಲೇ ಒಟ್ಟ ಬಡ ಜನರಿಗೆ ಇರಬೇಕು, ಅದು ಬೇರೆ ಇರಬೇಕು. ಕೂಡಿದ್ದವ್ರಿಗೆ ಹೆಂಡತಿ ಹೆಸರಲ್ಲಿದ್ದವ್ರಿಗೆ ಗಂಡನ ಹೆಸರಲ್ಲಿ ಅರ್ಜಿ ಕೊಡೋದು, ಅಥವಾ ಗಂಡನ ಹೆಸರು ಮನೆ ಇದ್ದರೆ ಹೆಂಡತಿ ಹೆಸರು ಅರ್ಜಿ ಅಂಥವ್ರಿಗೆ ಯಾವುದೇ ರೀತಿ ಕೊಡಬಾರ್ದನ್ನ ನಮ್ಮ ಉದ್ದೇಶ ಐತಿ. ಮೂಲತಃ ಮನೆ ಇಲ್ದವ್ರಿಗೆ ಮನೆ ಕೊಡಬೇಕು ಮತ್ತು ಬಡವರು ಯಾರ್ದಾರ ಅಂಥವ್ರಿಗೆ ಇದ್ದ ಸ್ಥಳದೊಳಗನ ಅವ್ರಿಗೆ ಮನೆ ಕಟ್ಟೋಕೆ SCಗೆ 6 ಲಕ್ಷ
ಅಲ್ಲ, ಆಯ್ತು, ಈ ಗುಡಿಸಲು ಮುಕ್ತಕ್ಕೆ ತಾವೆಲ್ಲ ಪಣ ತೊಟ್ಟಿದ್ದೀರಿ. ಈ ಒಂದು ವಾರ್ಡಿಗೆ, ತಮ್ಮ ವಾರ್ಡಿಗಲ್ಲಿರ್ತಕ್ಕಂಥದ್ದಕ್ಕೆ ಏನು ಪಣ ತೊಡ್ತೀರಿ ಸರ್? ಈ ಒಂದು ಏನು ಮಾಡಿಸ್ತೀರಾ ಅಥವಾ ಏನು, ಅಥವಾ ಸಹಾಯ ಹೇಳ್ತೀರಾ?
ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ, ಖಂಡಿತ ಮಾಡಿಸ್ತೀವಿ. ಇನ್ನೊಂದು 6 ತಿಂಗಳೊಳಗನ ಇದೆಲ್ಲ CC ರೋಟಿಗೆ ಎಸ್ಟಿಮೇಟ್ ಮಾಡಿನೂ ಕೊಟ್ಟಿವಿ 2 ಸಲ. ಈಗಾಗಲೇ ಮೊನ್ನೆ ಇದ್ರೊಳಗೆ ಇಲ್ಲಿ ಹಿಂದೊಂದು ಗಟ್ರನ್ನು ಹಾಕ್ಸೀವಿ ಸರ್. ಈಗಾಗಲೇ 4 ಲಕ್ಷ ರೂಪಾಯಿದು ಒಂದು ಗಟ್ರನ್ನು ಹಾಕ್ಸೀವಿ ಹಿಂದಿನ ಮನೆಯವ್ರಿಗೆ ಮತ್ತು ಈ ಕಡೆ ಬರೋಂಗೆ ಎಲ್ಲರಿಗೆ. ಇದನ್ನು CC road ಮತ್ತು ವಿತ್ ಗಟ್ರ ಇದನ್ನು ಆ ಕಡೆ ಬೈಪಾಸ್ ಮಾಡ್ಬೇಕಂತೇಳಿ ದುರ್ಗಾದೇವಿ ಗುಡಿದನೂ ನಾವೆಲ್ಲ ಇಲ್ಲಿ ಆ ಹಿಂದೆ ಐತಿಹಾಸಿಕ ದೇವಸ್ಥಾನ ಐತೆ ಅಲ್ಲೇ ಮಲೋಜಬಾಯಿ ಹತ್ರ, ಅದ್ರೊಳಗೆ 4 ದೇವಸ್ಥಾನಗಳು ಅದಾವು. ಆ ದೇವಸ್ಥಾನಕ್ಕೆ ಇರ್ತಕ್ಕಂಥ ಪಾದಚಾರಿಗೆ ಎಲ್ಲ ಅಲ್ಲೇ ಇಂಟರ್ಲಾಕ್ ಪೇವರ್ಸು ಅಥವಾ CC road ಮಾಡಬೇಕು. ಮತ್ತು ಇದು ಮುಕ್ತ ಎಲ್ಲ ಈ ಏರಿಯಾದೊಳಗೆ 3 ರೋಡ್ ಅದಾವ್ರಿ. ಈಗ ಈ 3 ರೋಡನ್ನು ಮಾಡಿಕೊಡ್ಬೇಕಂತ ಸಾಹೇಬ್ರಿಗೆ ನಾನು ಈಗಾಗಲೇ ಮಾತಾಡೀನಿ. ಆ 50 ಲಕ್ಷ SCP ಒಳಗೆ ಹಾಕಿ ಕೊಡ್ತೀನಿ ಅಂತ ಭರವಸೆನೂ ಕೊಟ್ಟಾರೆ. ಕೇವಲ ಇನ್ನೊಂದು 6 ತಿಂಗಳೊಳಗೆ ಈ ರೋಡನ್ನು ಮುಕ್ತಗೊಳಿಸ್ತೀವಿ ರೀ ಸರ್ CC ರೋಡಿಂದ.
ಎಸ್ ಸರ್. ಏನಾದರೂ ತಾವು ಅಥವಾ ಈ ಒಂದು ಈಗ ಮಾಡಿದ್ರಪ್ಪ ಅಂತಂದ್ರೆ ತಮಗೆ ಆಗಿರ್ತಕ್ಕಂಥ ತಮ್ಮ ಸರ್ಕಾರಕ್ಕೆ ಮತ್ತು ತಮ್ಮ ಇಲ್ಲಿರ್ತಕ್ಕಂಥ ಜನರಿಗೆ ಎಲ್ರಿಗೂ ಕೂಡ ಒಂದು ನಿಮ್ಗೆ ಅನಂತ ಅಭಿನಂದನೆ. ನಮ್ಮ ಚಾನಲ್ ವತಿಯಿಂದನೂ ಕೂಡ ನಾವು ನಿಮ್ಮ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊತೀವಿ, ಆದಷ್ಟು ಜಲ್ದಿ ಈ ಒಂದು ನಿವಾಸಿಗಳಿಗೆ ಒಂದು ಇದನ್ನು ಮಾಡಿಕೊಳ್ರಿ ಅಂತ ಚಾನಲ್ ಮುಖಾಂತರ ಕೂಡ ಕೇಳ್ಕೊತೀವಿ. ಇದಿಷ್ಟು ಇವತ್ತಿನ ಒಂದು 22ನೇ ನಿವಾಸಿಗಳಾಗಿರ್ತಕ್ಕಂಥ 22ನೇ ನಿವಾಸಿಗಳಲ್ಲಿರ್ತಕ್ಕಂಥ ಸಮಸ್ಯೆ ಆಗಿತ್ತು. ಮತ್ತೊಂದು ಸಮಸ್ಯೆಯನ್ನು ಹೊತ್ಕೊಂಡು ನಾನು ನಿಮಗೆ ನಾಳೆ ಇನ್ನೊಂದು ಸ್ಟೋರಿಯೊಂದಿಗೆ ನಾನು ನಿಮ್ಗೆ ಮತ್ತೆ ಇನ್ನೊಂದು ಸ್ಟೋರಿಯೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ACN news ನೋಡ್ತಾ ಇರಿ ವೀಕ್ಷಕರೇ.